ಎಲ್ಲ ನೋಡಕ್ಕೋಸ್ಕರನೇ ಬರ್ತಾರೆ ಸರ್, ಹೋರಿ ನೋಡಕ್ಕೋಸ್ಕರನೇ.
ಹೌದೌದು. ಹಾಂ,
ಈ ಹೆಸರು ಅಶ್ವತ್ಥಾಮ, ಹೋರಿ ಹೆಸರು.
ಇದು ಹೆಸರು ಅಶ್ವತ್ಥಾಮನಾ?
ಅಶ್ವತ್ಥಾಮ.
ಹಾಂ,
ಕರಗಳು ಸಖತ್ತ ಬಿದ್ದಾವ ಸರ್, ಹೋರಿ ಕರಗಳು ಭಾಳ ಚೆನ್ನಾಗಿ ಬಿದ್ದಾವೆ.
ಹೌದಾ? ಹಾಂ,
ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳಿಬೇಕು.
ಬರ್ರಿ, ಜ್ವರ ಬರ್ಲಿ ಬರಲಿ, ಪರವಾಗಿಲ್ಲ, ಓಡಿಸಿ ಬೇಕಾರೆ. ಹಾಂ, ಬಿಟ್ಟರು ಬರ್ತಾ ಚುರ್ಕಾಯಿ ನೋಡಿ. ಅವತ್ತು ಕರ ಇತ್ತು ಹೋದ ಸರಿ ಬಂದಾಗ, ಅದು ಎಷ್ಟು ದೊಡ್ಡದಾಗಿದೆ. ಹಾಂ, ಒಬ್ಬರೇ ಬನ್ನಿ, ನೀವು ಹೇಳ್ಕೊಂಬನ್ನಿ. ಬನ್ನಿ, ಆ ಕಡೆ ಬನ್ನಿ. ಹಾಂ,
ಬರೋಣ ಸರ್ ಈ ಕಡೆ ಎಲ್ಲ.
ಬರಲಿ ಬರಲಿ ಬರಲಿ. ಹಾಂ, ತಿರ್ಸ್ಕೊಂಬನ್ನಿ.
ಇಲ್ಲ ಹೇಳಜ್ಜಿ, ಅವ್ರು ಒಂದು ಬರ್ತಾರೆ, ಅವಾಗ ಅವಾಗ ಶೂಟ್ ಮಾಡ್ತಾರೆ.
ಸೀದಾ ಹೋಗ್ಲಿ. ಬಿಡು ಸಾಕ. ಹೌದು, ಹತ್ಲು ಕಟ್ಟವು.
ಬನ್ನಿ, ಪಕ್ಕ ನಿಂತ್ಕೊಳ್ರಿ ನೀವು.
ನಿಂತ್ಕೊಂಡು ಪದತಿ ನಿಂತ್ಕ ಕೈ ತಕೊಂಡು ಕಡ್ದು ಕಡ್ದು ಮುಚ್ಚಿ ಎತ್ತು ನಕ್ಕ ಹಂಗ ಹಂಗ.
ಎಲ್ಲ ಫಂಕ್ಷನ್ ಇರಂಗಿದೆ ಊರಲ್ಲಿ? ಇಲ್ಲ.
ಹ್ಞೂ ಸರ್, ಏನೋ ದೇವಸ್ಥಾನದ್ದು ಕುಂಬೆ ಅಭಿಷೇಕ ಆಗಿತ್ತು, 41 ದಿನ ಹೋಮ ಎಲ್ಲ ನಡೆದಿತ್ತು.
ಹಾಂ, ಹೌದಾ? ಹಾಂ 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 ಹಾಂ.
ಇವತ್ತು ಪೂಜೆ ಇಟ್ಕೊಂಡವ್ರು.
ಇದು ಎಷ್ಟೆಲ್ಲ ಇದೆಯಮ್ಮ ಈಗ?
ಎರಡಲ್ಲ ಸರ್,
ಎರಡಲ್ಲು.
ಬಾರ ಚಿನ್ನಿ, ನೀನೊಂದು ತೆಗಿಸ್ಕ ಚಿನ್ನಿ, ಬಾಯಿಲೆ ಬರ ಇಲ್ಲಿ.
ಅದು ಬರುತ್ತಾ?
ಹ್ಞೂ, ಅದು ನಮ್ಮದೇ ಸರ್, ಓರಿ ಕಾವಲ್ಗಾರ.
ಓಹೋ,
ಬಾರ ಇಲ್ಲಿ ಚಿನ್ನಿ, ಬಾಯಿಲೆ ಚಿನ್ನಿ, ಬಾರ, ಬರ ಇಲ್ಲಿ, ಬೈಲಿ ಬಾರ.
ಅದು ಹತ್ತೋಯ ಹೋಗಮ್ಮ.
ಕರೆದ ತಕ್ಷಣ ಬಂದ್ಬಿಡ್ತಾನೆ.
ಹಾಂ, ಕೊಡ ಟ್ಯಾಕ್ಸ್ ಕೊಡು ಇಲ್ಲಿ, ಕೊಡ ಟ್ಯಾಕ್ಸ್ ಕೊಡ, ಕೊಡ ಟ್ಯಾಕ್ಸ್ ಕೊಡು ಅಂದಿತ್ತಂದ. ಕೊಡ ಟ್ಯಾಕ್ಸ, ಕೊಡ ಟ್ಯಾಕ್ಸ್ ಕೊಡ, ಕೊಡು ಒಂದೇ ಒಂದು ಕೊಡು ಟ್ಯಾಕ್ಸ್ ಕೊಡು, ಕೊಡು ಟ್ಯಾಕ್ಸ.
ಜೊತೆಲೇ ಇರ್ತಾನಾ?
ಹ್ಞೂ ಸರ್, ಸರ್ ಓರಿ ಜೊತೆ ಸ ಅವನು
ಹಾಂ,
ಒಂದು 5-6 ವರ್ಷದಿಂದ ಓರಿ ಕಾವಲು.
ಓಕೆ.
ನಾವೆಲ್ಲಿ ಕಟ್ಟಾಕ್ತೀವಿ ಅಲ್ಲಿ ಸುತ್ಕೊಂಡಿರುತ್ತೆ, ಒಬ್ಬರನ್ನ ಬೇರೆ ಬಿಟ್ಕೊಳಲ್ಲ.
ಹಾಂ, ಅದೇ ಅದೇ.
ತಲೆ ಎತ್ತೈತಿಲ್ಲ.
ನೀವೆಲ್ಲ ಮೇವು ಹಾಕೋದು, ನೀರು ಕುಡ್ಸೋದು?
ಹ್ಞೂ ಸರ್, ನಾವೇ ತೋಟ ಕೊಡ್ಕೊಂಡು ಹೋಗೋದು, ಮೇವು ಎಲ್ಲ ನಾವೇ ಸಾದಾಗೈತೆ ಹೇಳಿ ಸರ್.
ಹೌದಾ? ಹಾಂ, ನಿಮಗೂ ಆ ಒಂದು ಅನುಭವ ಇರೋದ್ರಿಂದ.
ನಮ್ಮ ಮನೆ ಹತ್ರ ಬಂದ್ಮೇಲೆ ದನಗಳೆಲ್ಲ ಸಾಧು ಆಗ್ತವೆ, ತಿಂಡಿ ಅದ್ರ ಮೇಲೆ ಸಾಧು.
ಹೌದಾ? ಹಾಂ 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 ಹಾಂ. ಅಣ್ಣರಿಲ್ಲ ಅಂದಾಗ ನೀವೇ ಅದನ್ನು ನೋಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಸರ್, ನಾವೇ ಹೊಲ್ದ ಹತ್ರ ತೋಟ ತಕೊಡ್ಕೊಂಡೆ ಕಟ್ಟಾಕಿ ಮೇವು, ನೀರು ಕುಡ್ಸೋದು, ಮೇವು ಹಾಕೋದು ಎಲ್ಲ ಮಾಡ್ತೀವಿ ನಾವೇ.
ಅದೇ ಅದೇ. ಹಾಂ, ಹೌದಾ? ಹಾಂ. ಅಣ್ಣ, ಇದೆಷ್ಟೇ ಇಲ್ಲ ಈಗ?
ಇನ್ನ ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಇನ್ನೂ ಒಂದು ಆಗಿಲ್ಲಲ್ಲ? ಹಾಂ, ಇನ್ನೂ ಒಂದು 6 ತಿಂಗಳು ಬೇಕಾ?
ಹ್ಞೂ
ಹಾಂ. ಅಣ್ಣ, ಈ ಪರಂಪರೆ ಯಾವ ಕಾಲದಿಂದ?
ಸರ್, ನಮ್ಮ ತಾತಾರು ಮಾಡ್ತಾಯಿದ್ರಂತ ಹಿಂದೆ, ನಮಗೂ ಗೊತ್ತಿಲ್ಲ. ನಾನು ಎದ್ಕೊಂಡ್ಮೇಲೆ ಮಾಡ್ತಾಯಿದ್ದೆ ಸರ್.
ಅಂದರೆ ಮಧ್ಯೆ ಬಿಟ್ಟೋಗಿತ್ತು, ನೀವು ಅದನ್ನು ಮತ್ತೆ ರೂಢಿ ಮಾಡಿದ್ರಿ, ಶುರು ಮಾಡಿದ್ರಿ.
ಹ್ಞೂ, ಅದನ್ನೇ ರೂಢಿ ಮಾಡಿದ್ದೆ ಸರ್. ಹ್ಞೂ,
ಹಾಂ, ಮತ್ತೆ ಬಿಡಬಾರ್ದು ಅಂತ.
ಅದೇ
ಒಳ್ಳೊಳ್ಳೆ ಹೆಸರು, ಆಮೇಲೆ ಹೆಸರು ಮಾಡಿಬಿಟ್ರಿ ನೀವು.
ಏನು ಪರವಾಗಿಲ್ಲ ಸರ್, ನಮ್ಗೇನು ಹೆಸ್ರು ಅವತ್ತು ಓರಿ ಇದ್ರೆ ಸರ್ ನಮಗೆ.
ಹೌದು ಹೌದು. ಅದು ಹೆಸರು ಅಂದರೆ katenahalli ಅಂದರೆ ಹನುಮಂತರಾಯಪ್ಪರು ಒಳ್ಳೆ ಹೋರಿ ಕಟ್ತಾರೆ ಅನ್ನೋ ಒಂದು ಹೆಸರಿದೆ.
ಹಾಂ, ಹೌದೌದು ಸರ್. ಹ್ಞೂ, ಹೆಸ್ರಾಯ್ತು.
ಹಾಂ, ಅದಕ್ಕೆ ಹೇಳಿದ್ದು. ಯಾವಾಗಲೂ ಎರಡು ಇದ್ದೇ ಇರ್ತದೆ ನೋಡಿ.
ಹ್ಞೂ, ಎರಡು ಇದ್ದೇ ಇರ್ತವೆ ಸರ್, ಒಂದು ದೊಡ್ಡದು ಒಂದು ಚಿಕ್ಕದು ಇದ್ದೇ ಇರ್ತವೆ.
ಅದೇ ಇದ್ದೇ ಇರ್ತವೆ. ಆಗ ಒಂದು ಕೊಟ್ರು ಇನ್ನೊಂದು.
ಇನ್ನೊಂದು ಇರ್ತದೆ ಸರ್. ಯಾವಾಗ
ಹಾಂ, ಜಾತ್ರೆಗಳು ಯಾವ ಹೋಗಿದ್ರಿ ಈ ವರ್ಷ?
ಸರ್ ಯಾವ್ದಕ್ಕೂ ಹೋಗಿರೋ, ಎವರೆಸ್ಟ್ ಹೊತ್ಕೊಂತ ಹೋಗಿದೆ, ಚೋಳೂರ್ಗೆ ಹೋಗಿದೆ ಸರ್.
ಚೇಳೂರು. ಅದು ಹೇಳಿದ್ರು, ನಾನು ಬಂದಿದ್ದೆ, ಇನ್ನೂ ಬರ್ತಾ ಇದ್ದಾರೆ ಅಂದರು, ಅಷ್ಟೊತ್ತು ನಾನು ಬಂದ್ಬಿಟ್ಟೆ ನಾವು.
ಹ್ಞೂ ಹೌದು ಸರ್,
ಹಾಂ,
ಸರ್, ನಿಮ್ಮ ಚಾನಲ್ ಹೆಸರು ಸರ್ ಇದು?
Indian Cow ಅಂತ. ಏನು ಕೇಳಿದ್ ಕೊಡ್ತೀರಾ?
ಕೇಳಿದ್ರೆ ಕೊಡ್ತೀವಿ ಸರ್. ಬಂದಾಗ ಇದೇ ಕೊಡ್ತೀವಿ.
ಯಾವ್ದಾರು ಒಂದು ಕೊಡ್ತೀವಿ. ಏನು ಹೇಳ್ತೀರಾ ಅಣ್ಣ ಇದು?
ಇದು ಸರ್ ನಾವು 1 ಲಕ್ಷಕ್ಕೆ ತಂದಿದ್ದೀವಿ, 1.30 1.5 ಆದರೂ ಕೊಡೋಣ ಅಂತ.
ಹಾಂ, 1.5 ಆದರೂ ಕೊಡ್ತೀರಾ? ಚೆನ್ನಾಗಿದೆ. ಇನ್ನೊಂದು 6 ತಿಂಗಳಾದರೆ ಅದಕ್ಕೆ ಕ್ರಾಸಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ, ನಮ್ಗೇನು ಮಾರೇ ಮಾರಲೇ ಇದ್ರೇ ಇರಲಿ.
ಅದೇ ಅದೇ.
ಹ್ಞೂ
ಹಾಂ, ಎಷ್ಟು ಬರ್ತಾವಣ್ಣ ವಾರಕ್ಕೆ?
ಒಂದು ದಿನಕ್ಕೆ ಎರಡು ಬರ್ತವೆ, ಮೂರು ಬರ್ತವೆ, ಒಂದಿನ ಒಂದು ಬರ್ತದೆ, ಒಂದಿನ ಬರಲ್ಲ, ಒಂಥರಲ್ಲ.
ಹಾಂ,
ಎರಡು ಬಂದೇ ಬರ್ತವೆ.
ಹೌದಾ? ಎಷ್ಟು ಬರ್ತವೆ ಮುಖ್ಯ ಅಲ್ಲ ನಿಮಗೆ, ನಿಮ್ಮ ಪರಂಪರೆ ಉಳಿಬೇಕು ಅಲ್ವಾ?
ಓ ಓ ಅಷ್ಟೇ ಅಷ್ಟೇ ಸಾಕು.
ಮೂಗ್ ಪ್ರಾಣಿ ಸಾಕ್ಬೇಕು ಬಸವಣ್ಣನ್ನ ಅನ್ನೋದು ಅದೊಂದು.
ಹಾಂ, ಅದೇ ಅದೇ. ಹಾಂ, ಹೌದೌದು. ಅದಕ್ಕೆ ಎಲ್ಲರ ಕೈಲೂ ಆಗಲ್ವಲ್ಲಮ್ಮ.
ಬೋರಿದ್ರೆ ಚಂದ ಮನೆ.
ಈಗ ದುಡ್ಡಿದ್ದವರೆಲ್ಲ ಇದು ಮಾಡಿದ್ರೆಲ್ಲ ಸಾಕೋಕ್ಕಾಗುತ್ತಾ?
ಮನೆ ಹತ್ರ ಒಂದು ವೆಂಕಟರಮಣ ಸ್ವಾಮಿ ಇದ್ದಂಗೆ ನಮಗೀಗ, ಕೃಷ್ಣ ಇದ್ದಂಗೆ.
ಹಾಂ, ಹೌದೌದು. ಹಾಂ,
ಒಂದಿಲ್ದಿದ್ರು ಬೇಜಾರೇ ನಮಗೆ.
ಅದೇ ನಂದೀಶ್ವರ ಮನೆ ಮುಂದೆ ಇದ್ದರೆ ನಿಮಗೆ ಸಮಾಧಾನ.
ಎದ್ದಿದ್ರ ಮುಖ ನೋಡಿದ್ರೆ ನಮ್ಗೊಂಥರ.
ಕರೆಕ್ಟು. ಹಾಂ,
ದುಡ್ಡಿದ್ರೆ ಏನ್ ಮಾಡ್ತೀರಾ?
ಈಗ ದುಡ್ಡಿದ್ರೆ ನಾವು ಹುಡ್ಕೊ ಬರ್ತಿದ್ವಾ? ದುಡ್ಡಿದ್ರೆ ನಿಮ್ಮ ಮನೇಲಿ ಇರ್ತವೆ, ಯಾರಾದರೂ ಹುಡ್ಕೊ ಬರ್ತಾರಾ? ಓರಿದ್ರೆ ನೋಡಿ ಎಷ್ಟು ಜನ ದಿನಕ್ಕೆ ಎಷ್ಟು ಜನ ಹುಡ್ಕೊ ಬರ್ತಾರೆ, ಮಾತಾಡಿಸ್ತಾರೆ.
ಅಯ್ಯೋ ಅಯ್ಯೋ, ಎಲ್ಲ ನೋಡಕ್ಕೋಸ್ಕರನೇ ಬರ್ತಾರ ಸ, ಓರಿ ನೋಡಕ್ಕೋಸ್ಕರನೇ.
ಹೌದೌದು. ಹಾಂ,
ಇದ್ರಿಂಟ ಬಂದು ಮೊನ್ನೆ ಯಾವೂರಪ್ಪ ಮಾಸ್ಟ್ರು
ಮಾಗಡಿ ಪಾಂಡವಪುರ.
ಮಾಗಡಿ ಇಂಟ ಬರ್ತಾರ ನೋಡ್ರಿ ಯಜಮಾನ್ರುಗಳು ನೋಡಕ್ಕೆ ಅಂತ ತೋಟಕ್ಕೆ ಹೋಗಿ ಓರಿ ಬಿಡಿಸ್ ನೋಡಿ, ಇನ್ನೊಂದ್ ಕರುಗಳೆಲ್ಲ ನೋಡಿ.
ಅದೇ ಅದೇ. ಹಾಂ ಹಾಂ, ಹಾಗೇನೆ ಹೋರಿ ಕಟ್ಟೋದು ಅದೇ ಹೇಳಿದ್ದು.
ಇದ ಹೆಸರು ಅಶ್ವತ್ಥಾಮ, ಓರಿ ಹೆಸರು.
ಇದು ಹೆಸರು ಅಶ್ವತ್ಥಾಮನಾ?
ಹ್ಞೂ, ಅಶ್ವತ್ಥಾಮ
ಹಾಂ, ನಿಮ್ಮ ಹೆಸರು ಹೇಳಮ್ಮ.
ಸರ್. ನಮ್ಮ ಹೆಸರು ವೆಂಕಟಲಕ್ಷ್ಮಮ್ಮ.
ಲಕ್ಷ್ಮಮ್ಮ.
ಹ್ಞೂ
ಹಾಂ ಅಣ್ಣ, ನಂಬರು, ಮೊಬೈಲ್ ನಂಬರು
ಅಯ್ಯ
ಅಣ್ಣ ನಂಬರ್ ಹೇಳ್ತೀನಿ, 8971304391, 91 ಲಾಸ್ಟ್.
ನೀವು ಹೇಳಿ. ಹಾಂ, 91.
8971304391.
ಹಾಂ, ನೀವು ಎಲ್ಲಿವರೆಗೂ ಓದಿದ್ರಿ?
ಸರ್ ನಾವೊಂದು 5ನೇ ಕ್ಲಾಸ್ ಓದಿದ್ದೀವಿ ಅಷ್ಟೇ ಸರ್.
ಎಲ್ಲಿ? ಇಲ್ಲೇ
ಇದೆ ಸ್ಕೂಲಾಗ, ಗೌರ್ಮೆಂಟ್ ಸ್ಕೂಲಾಗೆ.
ಗೌರ್ಮೆಂಟ್ ಸ್ಕೂಲಲ್ಲೇ.
ಹೌದು, ಅದು ಕೊಡ್ತೀವಿ, ಯಾವುದಾದ್ರೂ ಆಗಲಿ ಚೆನ್ನಾಗಿ ನಮ್ಗೆ ವ್ಯಾಪಾರದವ್ರು ಆಗಬೇಕು
ಹಾಂ ಹಾಂ, ಇದಕ್ಕೆ ಎಷ್ಟು ಹೇಳ್ತೀರಾ?
ಸರ್. ಇದು 2.5 ಕೇಳಿದ್ರು, 2.5 ಮೊನ್ನೆ ಬಂದಿದ್ರು ಮಹಾರಾಷ್ಟ್ರದವ್ರು.
ಹೌದಾ?
ನಾವು ಒಂದ್ಸರಿ ಕೊಡಲ್ಲ ಸರ್, ನಾವೇನಿದ್ರು ಸಾಕರು ಬಿತ್ತನೆ ಕರುಗಳಿಗೆ ಬರೋಂತ ಕೊಡ್ತೀವಿ, ಇಂಥವ್ ಇಂಥವ್ರಿಗೆ ನಾವು ಕೊಡಲ್ಲ.
ಹಾಂ, ಸಾಕರು ಬಿತ್ತನೆ ಬಿತ್ತನೆ ಮಾಡೋರಿಗೆ ಕೊಡ್ಬೇಕು. ಹೌದು ಹೇಳ್ರಿ. ಬೇಡ, ಯಾಕೆ ಕೊಡಬೇಕು?
ಇಲ್ಲ ಸರ್, ನಾವು ಕೊಡಲ್ಲ.
ಆವತ್ತಿಂದ ಕೊಟ್ಟಿಲ್ಲ, ಇವತ್ತು ಯಾಕೆ ಕೊಡಬೇಕು?
ಬೇಜಾನ್ 2 ಸತಿ ಬಂದರು.
ಹಾಂ
ಇಲ್ಲ ಸರ್, ನಾವು ಅಂಥವ್ರಿಗೆ ನಾವು ದವರ್ ಹಿಡ್ಕೊಡಲ್ಲ.
ಹಾಂ, ಅದೇ ಅದೇ. ಅದು ಇನ್ನೂ ನಮ್ಮ ತಳಿ ಉಳಿಬೇಕು ಅಂದಾಗ.
ಹ್ಞೂ ಸರ್, ಇಲ್ಲ ಸರ್, ನಮಗೆ ನಾವು ಹೇಳಿದ್ವಲ್ಲ ದುಡ್ಡು ಪ್ರಾಮುಖ್ಯತೆ ಅಲ್ಲ ಸರ್, ನಮಗೊಂದು ಜೀವ ಒಂದು ಪ್ರಾಣಿ ಸಾಕಬೇಕು, ಮೂಗ್ಜೀವನ ಇದ್ರಿಂಟ ಅನ್ನ ನಾವು ಹೇಳ್ಬೇಕು ಅಂತಂದರೆ.
ಹಾಂ ಹಾಂ, ಅದೇ ಅದೇ. ಹಾಂ, ಅದೇ. ಹೌದೌದು. ಕರುಗಳು ಹೆಂಗೆ ಬಿದ್ದಾವಮ್ಮ?
ಸರ್ ಕರಗಳು ಸಖತ್ತ ಬಿದ್ದಾವೆ ಸರ್, ಹೋರಿ ಕರಗಳು ಭಾಳ ಚೆನ್ನಾಗಿ ಬಿದ್ದಾವೆ.
ಹೌದಾ? ಹಾಂ
ಇನ್ನ ಒಂದು ಬೇರೆ ಕಡೆ ಇಂಟ ಬಂದು ಟೆಂಪೋದಾಗ ಕರ್ಕೊಂಬಂದು ಹಾಕೊಂಬಂದು ಈ ಕಡೆ ತ್ಯಾಮಗುಂಡ್ಲು, ತಾವರೆಕೆರೆ, ಇಲ್ಲಿ ಚಿಕ್ಕಬೆಳಂಗ್ಲ ಎಲ್ಲ ಬಂದ್ಬಿಟ್ಟು ಹಾಕ್ಸ್ಕೊಂಡು ಬೀರ ಇದನ್ನ ಕೊಡಿಸ್ಕೊಂಡು ಹೋರಿ ಕೊಡಿಸ್ಕೊಂಡು ಹೋಗ್ತವೆ.
ಹಾಂ ಹಾಂ, ಅಲ್ಲಿಂದ ಬರ್ತಾರೆ. ಓಕೆ,
ಒಳ್ಳೊಳ್ಳೆ ಕರಗಳು ಕೊಟ್ಟವ ಹನುಮಂತರಾಯಪ್ಪ ಬತ್ತೀವಿ ಅಂತ ಅಂತಾರೆ ಸರ್.
ಅದೇ ಅದೇ.
ಅದೊಂದೇ ನಮಗೆ ಬೇಕಾಗಿರೋದು.
ಹೌದೌದು, ನಾವು ನಿಮಗೂ ಖುಷಿ ಆಗುತ್ತಲ್ವಾ ಹಂಗಂದಾಗ?
ಹ್ಞೂ ಹ್ಞೂ ಏ ಬೇಡ ಹನುಮಂತರಾಯಪ್ಪನ ತಕ್ಕ ಹೋಗೋದು ಅನ್ನಲ್ಲ, ಎಲ್ಲಿದ್ರು ಜನ ಒಂದು ಹುಡಿಕೊಂಬರುತ್ತೆ.
ಹಾಂ, ಅದೇ.
ಹನುಮಂತರಾಯಪ್ಪರ ತೋಟದ ತಕ್ಕ ಹುಡಿಕೊಂಡು ಏನಿಲ್ಲ ಅಂದ್ರು ಒಂದು 4-5 ಗಾಡಿಯವ್ರು ಬಂದೇ ಬರ್ತಾರೆ ಸರ್, ಹೋರಿ ನೋಡಕ್ ಬರ್ತಾರೆ.
ಹಾಂ, ಬಂದೇ ಬರ್ತಾರೆ. ಹೌದೌದು, ಮಾತಾಡ್ಲಿಕ್ಕಾದ್ರೂ ಬರ್ತಾರೆ.
ಹೌದು ಸರ್, ಹೌದು ಸರ್, ಹೌದು.
ಹಾಂ,
ನಮ್ಗಿರೋದೇನು ಕೃಷ್ಣ ಪರಮಾತ್ಮ ಇದ್ದಂಗೆ ನಮ್ಮ ಮನೆ ಹತ್ತ, ಅದೊಂದೇ ನಮಗಿದೆ.
ಕರೆಕ್ಟು. ಹಾಂ.
ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳಿಬೇಕು.